ಸೋಷಿಯಲ್ ಮೀಡಿಯಾ ಸೋಶಿಯಲ್ ಮೀಡಿಯಾದಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟ ಚರ್ಚೆಗಳಾಗ್ತಿದಾವೆ ನೀವು ಕೂಡ ತುಂಬಾ ನೋಡಿದ್ರಿ ನೀವು ಟ್ರೋಲ್ ಆಗಿದ್ರಿ ಸಿ ಇದು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ ರಮ್ಯಾ ಮ್ಯಾಮ್ ಒಪಿನಿಯನ್ನ ಸೋಷಿಯಲ್ ಮೀಡಿಯಾನೇ ಹೇಳಿದ್ರು ಸೊ ಅದಾದ ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳ್ದಂಗೆ ತುಂಬ ಬಲ್ಕರ್ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನ ಕೇಳೇ ಬೇಜಾರಾಯಿತು ಸೊ We are वि आर्ल रम्या मैम अंतर इशप बट एरने विचार तुम बेजार अम प्रथम सर एंडियर चिन्ह इट इस दर्शन सर बिका विषय ೂ ಪ್ರಥಮ್ ಸರಿಗೆ ಯಾರೋ ಮಚ್ಚು ಮಚ್ಚಿಟ್ಟು ಹಾಗೆ ಬ್ಯಾಗ ಕೂರಿಸಿದ್ರು ಏನೋ ಟ್ರೆಕ್ ಮಾಡಿದ್ರು ಅಂತ ಹೇಳಿದ್ರು ಇದು ಅವರೇ ಹೇಳಿದರು ಅದಾದಮೇಲೆ ಅವ್ರು ಸಪೋಸ್ ಡೇ ಎಲ್ಲ ಅವರೇ ಹೇಳಿರೋದೇ ಕಾರ್ಡನ್ ವರ್ಕ್ ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅಂತ ಕಂಪ್ಲೈನ್ ಕೊಟ್ಟಿರಲ್ಲ ಫೈರ್ ಕೋಸ್ಟ್ ಮ್ಯಾನ್ ಇರಕ್ಕೆ ಕೂಡಿಸೋ ಸುನೇಯೋ ಬರ್ತಿದ್ರು ತುಂಬಾ ವಿಚಾರವಂತರು ನಮ್ಮ ಲಾಯರ್ ಜೆಪ್ಪಿಸ್ ಸರ್ ಅವರು ಹೇಳಿದ್ರು ಫೇಮೂನ ಕಪ್ಪೆ ಹೋಗಿದೆ ಅಂತ ಆ ಆದಮೇಲೆ ಮಾತು ಕೇಳಿರ ಅಂತ ಇನ್ಫಾರ್ಮೇಷನ್ ಮಾಡ್ತಿದ್ರು ಈ ಸುದ್ದಿ ಏನು ಅಂತ ಐ ಥಿಂಕ್ ही ನ್ಯೂ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅಂತ ಅವ್ರ ಮಾತು ಕೇಳಬೇಕಿತ್ತು ಅಂತ ಅವ್ರಿಗೆ ಅನಿಸ್ತು ಸೊ ಅದಾದ ಮೇಲೆ ತುಂಬ ಅಬ್ಯೂಸಿವ್ ಆಗಿ ತುಂಬ ರೆಸ್ಪೆಕ್ಟ್ ಇಲ್ಲದೆ ಅದ್ನ ನಾ ಚಿಟ್ಕಿ ಎಲ್ಲ ಹೊಡ್ಕೊಂಡು ಬಿಕ್ಕು ಅದು ಇದು ವಾಸ್ ನಾಟ್ ನೆಸೆಸರಿ ಅಂತ ಅನಿಸುತ್ತೆ ಸೀಮಾನ ಎಲ್ಲದಕ್ಕೂ ಮರ್ಯಾದೆ ಇಲ್ಲ ಅದು ಡೌನ್ ಅವ್ರಿಗೆ ಆದಂಥ ಯಾರೊಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳುಕ ಕಲ್ಲು ಅಂತ ಹೇಳಿ ತೋಡಿ ಬರ್ತಾರೆ ಅಣ್ಣಕಣ್ಣ ವಿಚಾರ ಇಷ್ಟದಿಂದ ನಾನು ಸರ್ ಗೆ ಬೇಜಾ રાખીರಂತ ಚಿಪಣ್ಣು ಬೇಜಾ રાખીರಂತ ಕೋಮಿಕ ಸರ್ ಇದ್ದ್ರು ಬೇಜಾ રાખીರಂತ ಅಮ್ಮನನೆ ಬೇಜಾ રાખીರಂತ ವಿಜಿ ಸರ್ ಬೇಜಾ રાખીರಂತ ಪರಂಜಯ ಅವರು ಬೇಜಾ રાખીರಂತ ನುತ್ರುಗೂ ಬೇಜಾ રાખીರಂತ ಆಫ್ ಕೋರ್ಸ್ ಆ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಕಲೆ ಆಗಲಿ ಅನಂತ್ನಾಗ್ ಸರ್ಗೆ ಇನ್ನೆಲ್ಲ ಕೂಡ ಮಾತಾಡಿದ್ರು ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ಸೆಟ್ ಮಾಡಿಲ್ಲ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡ್ಬೇಕು ಈಗ ಇದನ್ನೇ ಸುದೀಪ್ ಸರ್ಗೆ ಯಾರನ್ನ ಅಂದಿದ್ರೆ ಪುನೀತ್ ಸರ್ಗೆ ಯಾರನ್ನ ಅಂದಿದ್ರೆ ಎಲ್ರೂ ಮಾತಾಡ್ತಾ ಇಟ್ಸ್

ಉಪವಾಸ ಮಾಡ್ತೀನಿ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ ಮಾಡೋಕೆ ಕ್ರೈಮ್ ಮಾಡ್ತಾ ಇದ್ರೆಂಕ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದ್ರಲ್ಲಿ ಇನ್ನೋಸೆಂಟ್ ಅಂತ ಏನು ಅವ್ರು ಏನಾದ್ರು ಕಳಿಸಿದ್ರ ಹೋಗಿ ತಮ್ಮಗೆ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನ್ಗೆ ಗೊತ್ತಿರಂಗೆ ಆತರ ಮಾಡಿದ ಯಾಕೆ ಹೋಗಿದ್ರು ಅವ್ರು ಏನ್ ಹೇಳಿದಂಗೆ ಅವ್ರು ಬೇಜಾರಾಗಿದೆ ಏನೋ ಮ್ಯಾನುಕುಲೇಟ್ ಮಾಡುದು ಏನೋ ಚಿಪ್ಸ್ ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬಾ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನನಗೆ ಹೇಳ್ತಿರೋದು ಯಾರನ್ನು ಮೆಚ್ಚಿಸೋದಕ್ಕಲ್ಲ ಯಾರನ್ನು ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಆಗ್ಲಿಂಚೂ ಸೀಕ್ ಮಾಡೋ ನೆಸೆಸರಿ ಇಲ್ಲ ಆ್ಯಂಡ್ ಇದರಿಂದ ನನಗೂ ಏನಾಗಬೇಕಾಗಿಲ್ಲ ಬಟ್ ಜೆನ್ಯುನಿಟಿ ಅನ್ನೋದು ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವುಗಳ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಾ ಇರೋದು ಯಾಕಂದರೆ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಆಗಿದೆಯೋ ಇದೆಲ್ಲ ತಪ್ಪು ಪ್ರೊಫೆನ್ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡಿಕೊಳ್ಳಿ ನೀವು ನಡ್ಕೊಂಡಿದ್ರು ರೀತಿ ಎಲ್ಲ ಮಾಡಿದ್ವಿ ತುಂಬ ನೀಟಿಕೆ ಮಾಡ್ತೀವಿ ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೂ ಮಗನೂಚರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆ ನಾವು ಸ್ಟಾರು ಅದೆಲ್ಲ ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಹೀರೋ ಸೊ ಆ ಹೀರೋ ವಹಿಸ್ಕೊಂತ ಇದ್ದಾರೆ ಅಂತ ವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಡನ್ ದಿಸ್ ಎವ್ರಿಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯ್ತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಅಂಡ್ ಐ ಸರ್ಪ್ರೈಸ್ಡ್ ಯಾರಕ್ಕೆ ಯಾರಿಗೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ಪ್ರೈಸ್ ಆಗ್ಲೂ ಹೇಳ್ತೀನಿ ಸತ್ಯವಾಗ್ಲೂ ನನಗೆ ಇದರಿಂದ ಯಾರು ಮೆಚ್ಚುಗೆನು ಬೇಕಾಗಿಲ್ಲ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ ನೀವೇನು ಮತ್ತೆ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ವಿದ್ಯಾ ವಿದ್ಯಾವಂತರು ಆ ಸ್ಥಾನದಲ್ಲಿದ್ದಾರೆ ಅಂದಾಗ ಕಿಟಕಿಯಿಂದ ಬೈಯೋದು ಅದೆಲ್ಲ ನಾನು ನೋಡಿದೆ ನಾಟ್ ಎಟ್ ಆಲ್ ನೆಸಸರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಇದ್ದಕ್ಕೆ ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೋ ಅಥವಾ ಡ್ರೋಲ್ ಮಾಡ್ತಿದ್ದಾರೋ ಅನ್ನೋದಾದರೆ ದರ್ಶನ್ ಆಗಿಲ್ಲ ಅಲ್ಲಿ ಒಬ್ರು ಆ್ಯಕ್ಟ್ರಾಗಿ ಸ್ಟಾರ್ ಹೀರೋ ಆಗಿ ಏ ಯಾರು ಮಾಡಬಾರ್ದೇ ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರಾಗಿರ್ಬೋದು ಈ ಥರದ್ದು ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಒಬ್ಬರು ಹೇಳ್ಬೋದಾಗಿತ್ತ ದರ್ಶನ್ ಅವರಾಗಲಿ ಯಾರೇ ಆಗಲಿ ಒಂದು ಮಾಡಲಿಲ್ಲವಾ ಅಂತ ನಾನು ಇಲ್ಲಿ ಯಾರು ಮುಕ್ತಿಸೋಲ್ಲ ನಾನು ಯಾರು ಅಂದ್ರೆ ನಾನು ಯಾರ ಬದ್ಲು ಮಾತಾಡೋಕು ಇಲ್ಲ ಅವ್ರವ್ರ ವಿಷಯ ಅವ್ರವ್ರೆ ಮಾತಾಡೋದು ಬಟ್ ಟೋಟಾಲಿಟಿ ಅಂತ ಬಂದಾಗ ಎಲ್ಲ ಆಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ ಪುರೀಸರ್ ಇದ್ರೆ ಬೇಜಾರಾಗ್ತಾರೆಲ್ವಾ ಕೇಳಿ ಇವಾಗ ಏನು ಅನ್ಸೇ ಇರಲ್ಲ ಡೆಫಿನೆಟ್ಲಿ ಎಲ್ರಿಗೂ ಅದು ಏನಾಗಿ ಹೀಗಿದ್ದಾರೆ ನಮ್ಮ ನೆಕ್ಸ್ಟ್ ಜೂನಿಯರ್ಸ್ ಅಂತ ಅನ್ಸುತ್ತೆ ಸೊ ಫಸ್ಟು ಬೇಸಿಕ್ ಅನ್ನೋದು ಅದನ್ನು ಕರೆಕ್ಟ್ ಮಾಡ್ತೀನಿ ಪ್ರಥಮ ಪ್ರಥಮವರೆಗೂ ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ಥರ ಏನೋ ಆಗಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟೇ ಓಕೆ ಅದ ಥ್ಯಾಂಕ್ ಯು ಸೊ ಮಚ್ ಜಯರಂಜನಾ